ಬೇಕ್ರಿ ಒಳಗೆ ಸಿಗೋ ಬೆಣ್ಣೆ ಬಿಸ್ಕೆಟ್ ಅಥವಾ ಕುಕೀಸ್ ಅಂತವಲ್ಲ, ಅದನ್ನು ಮನ್ಯಾಗ ಈಸಿಯಾಗಿ ಹೆಂಗೆ ಮಾಡೋದು ಅಂತೇಳಿ ನೋಡೋಣಂತ. ಹಲೋ ಫ್ರೆಂಡ್ಸ್, PE's ಕಿಚನ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ರೆಸಿಪಿ ಬೆಣ್ಣೆ ಬಿಸ್ಕೆಟ್ ಅಥವಾ ಕುಕೀಸ್. ಮನ್ಯಾಗ ಸಿಗೋ ಸಿಂಪಲ್ ಇಂಗ್ರೀಡಿಯೆಂಟ್ಸನ್ನ ಉಪಯೋಗಿಸಿ ಈಸಿಯಾಗಿ ಮತ್ತು ಹೆಲ್ದಿಯಾಗಿ ಹೆಂಗೆ ಮಾಡೋದು ಅಂಥೇಳಿ ನೋಡೋಣಂತ. ನಾನಿಲ್ಲಿ ಕುಕ್ಕೀಸ್ ಮಾಡೋಕ್ಕೆ ಒಂದು ಅರ್ಧ ಕಪ್ಪಷ್ಟು ಸಕ್ಕರೆ ಪುಡಿ ತೊಗೊಂಡೇನಿ. ಇದನ್ನು ಒಂದು ಮಿಕ್ಸಿಂಗ್ ಬೌಲಿಗೆ ಹಾಕಿ ಅದು ಅರ್ಧ ಕಪ್ಪಷ್ಟನ್ನು ನಾನಿಲ್ಲಿ ತುಪ್ಪ ತೊಗೊಂಡೇನಿ. ತುಪ್ಪ ಪೂರ್ತಿ ಮೆಲ್ಟ್ ಆಗಿರಬಾರ್ದು ಮತ್ತು ಪೂರ್ತಿ ಗಟ್ಟಿನೂ ಇರಬಾರ್ದು. ಇದನ್ನು ತುಪ್ಪ ಮತ್ತು ಸಕ್ಕರೆ ಪುಡಿನ ಚಲೋ ತಂಗೆ ನಾವು ಮಿಕ್ಸ್ ಮಾಡಬೇಕು. ನಾವಿಲ್ಲೇ ತುಪ್ಪದ ಬದಲು ಬೆಣ್ಣೆನೂ ಕರಗಿಸಿ ಹಾಕೋಬೋದು. ಇದನ್ನು ನಾವು ಮಿಕ್ಸ್ ಮಾಡ್ದಂಗೆ ಈ ರೀತಿ ಕ್ರೀಮಿ ಟೆಕ್ಸ್ಚರ್ ಆಗ್ತೈತಿ. ನಮ್ಮ ಕೇಕ್ ಮೇಲೆಲ್ಲ ಕ್ರೀಮ್ ಇರ್ತೈತಲ್ಲ, ಆ ರೀತಿ ಆಗ್ತೈತಿ. ಇದು ನಾವು ಬೀಟ್ ಮಾಡ್ದಂಗೆ ಒಂದು 2ರಿಂದ 3 ನಿಮಿಷ ಇದನ್ನು ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಇದು ಕುಕ್ಕೀಸ್ ಮಾಡೋದು ಭಾಳ ಈಸಿ ಐತಿ. ಸೊ ಮನ್ಯಾಗ ಎಲ್ಲರೂ ಮಾಡ್ಕೋಬೋದು. ಈ ರೀತಿ ಇದನ್ನು ಮಿಕ್ಸ್ ಮಾಡ್ಕೊಂಡ್ಮೇಲೆ ಒಂದು 3ರಿಂದ 4 ಏಲಕ್ಕಿನ ಕುಟ್ಟಿ ಹಾಕ್ಕೊಂಡೇನಿ. ಏಲಕ್ಕಿ ಪುಡಿನ ಮಿಕ್ಸ್ ಮಾಡಿದ ಮೇಲೆ ನಾನು ಇಲ್ಲಿ ಇದಕ್ಕೆ 2 ಟೇಬಲ್ ಸ್ಪೂನಷ್ಟು ಚಿರೋಟಿ ರವೆ ಹಾಕ್ಕೊಂಡೇನಿ. ಆಮೇಲೆ ಒಂದು ಸಾನ್ಗಿ ತೊಗೊಂಡ ಇದಕ್ಕೆ ಅರ್ಧ ಕಪ್ಪಷ್ಟು ಕಡಲೆ ಹಿಟ್ಟು ಮತ್ತು 1 ಕಪ್ಪಷ್ಟು ಮೈದಾ ಹಾಕ್ಕೊಂಡು ಇದನ್ನು ಗಂಟು ಇಲ್ಲದೆ ಇರೋ ಥರ ಸಾನ್ಸಿ ತೊಗೊಂಡೇನಿ ನಾ ಇಲ್ಲಿ. ಕಡಲೆ ಹಿಟ್ಟು ಸ್ವಲ್ಪ ಗಂಟು ಗಂಟು ಇರ್ತೈತಲ್ಲ, ಅದಕ್ಕೆ ಇದನ್ನು ಸಾನ್ಸಿನ ತಗೋಬೇಕು. ಆಮೇಲೆ ಒಂದು ಚಿಟಿಕೆಯಷ್ಟು ಉಪ್ಪು ಹಾಕಿ ಇದನ್ನ ಚಲೋ ತಂಗೆ ಮೊದಲು ಈ ಥರ ಸ್ಪೂನ್ಲೇನ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಹಿಟ್ಟು ಮಿಕ್ಸ್ ಮಾಡುವಾಗ ಅಥವಾ ನಾದುವಾಗ ಭಾಳ ಫೋರ್ಸ್ ಹಾಕಿ ನಾದಬಾರ್ದು, ಗಟ್ಟಿಯಾಗಿ ನಾದಬಾರ್ದು. ಈ ರೀತಿ ಸಾವಕಾಶನ ಇದನ್ನು ಮಿಕ್ಸ್ ಮಾಡ್ಕೊತ ಹೋಗಬೇಕು. ಇಲ್ಲೇ ಹಿಟ್ಟು ಇದು ಕೂಡ್ವಲ್ತ ಅಥವಾ ಹಿಟ್ಟು ಇದು ಮಿಕ್ಸ್ ಆಗ್ವಲ್ತಪ್ಪ ಅಂತಂದ್ರೆ, ಭಾಳ ಡ್ರೈ ಅನ್ಸಾಕತ್ತೈತಿ ಅಂತಂದ್ರೆ ಇಲ್ಲೇ ಒಂದು 2ರಿಂದ 3 ಸ್ಪೂನಷ್ಟು ತುಪ್ಪ, ಇಲ್ಲಾಂದ್ರೆ ಒಂದು 2ರಿಂದ 3 ಸ್ಪೂನಷ್ಟು ಹಾಲಾದರೂ ಹಾಕೋಬೋದು. ನಾ ಈ ಕುಕೀಸ್ ಮಾಡೋಕೆ ಯಾವುದೇ ಬೇಕಿಂಗ್ ಸೋಡಾ ಅಥವಾ ಬೇಕಿಂಗ್ ಪೌಡ್ರನ್ನ ಯೂಸ್ ಮಾಡಕತ್ತಿಲ್ಲ. ನಾವು ಕುಕೀಸ್ ಮಾಡೋಕೆ ಎಲ್ಲ ಇಂಗ್ರೀಡಿಯೆಂಟ್ಸ್ನ ಮೆಜರ್ಮೆಂಟ್ ಕರೆಕ್ಟಾಗಿ ತೊಗೊಂಡ್ವಿ ಅಂತಂದ್ರೆ ಪರ್ಫೆಕ್ಟಾದ ಕುಕೀಸ್ನ ಮಾಡ್ಕೋಬೋದು ಈಸಿಯಾಗಿ. ಈ ರೀತಿ ನಾವು ಭಾಳ ಫೋರ್ಸ್ ಹಾಕ್ಲಾರ್ದನ ಈ ರೀತಿ ಸುಮ್ಮನೆ ಹಿಟ್ಟು ಕೂಡಿಸ್ಕೊತ ಹೋಗಬೇಕು. ಫಸ್ಟ್ ಟೈಮ್ ಕುಕೀಸ್ ಮಾಡಕತ್ತವ್ರು ಈ ರೀತಿ ಕರೆಕ್ಟ್ ಮೆಜರ್ಮೆಂಟ್ ತೊಗೊಂಡಿವಪ್ಪ ಅಂತಂದ್ರೆ ಪರ್ಫೆಕ್ಟಾಗಿ ಕುಕ್ಕೀಸ್ನ ಮಾಡ್ಬೋದು. ಭಾಳ ಈಸಿ ಐತಿ ಇದನ್ನು ಮಾಡೋದು. ಈ ರೀತಿ ಹಿಟ್ಟು ಇದನ್ನು ನಾದಿ ಇಟ್ಕೊಂಡೆ ಈಗ ನಾನು ಇದನ್ನು ಅವನ್ನ ಬೇಕ್ ಮಾಡತ್ತಿಲ್ಲ, ಕಡಾಯಿ ಒಳಗನ ಬೇಕ್ ಮಾಡತ್ತೀನಿ. ಅದಕ್ಕೆ ಒಂದು ತಾಟಿಗೆ ಒಂದು ಸ್ವಲ್ಪ ತುಪ್ಪನ ಸವರಿ, ಬಟ್ರ್ ಪೇಪರ್ ಇದ್ರೆ ಯೂಸ್ ಮಾಡ್ಬೋದು, ಇಲ್ಲಾಂದರೆ ಡೈರೆಕ್ಟಾಗಿ ಪ್ಲೇಟಿಗೆ ತುಪ್ಪ ಹಚ್ಚಿ ಅದ್ರ ಮೇಲೇ ಇಡ್ಬೋದು. ಆಮೇಲೆ ನಾವು ಒಂದು ಪೇಡೆ ಸೈಜಿಂದ ಹಿಟ್ಟು ತಗೊಂಡು ಈ ರೀತಿ ಉಳ್ಳಿಗತೆ ಮಾಡಿ ಅದನ್ನ ಸಾವಕಾಶ ಈ ರೀತಿ ಪ್ರೆಸ್ ಮಾಡಿ ಕುಕೀಸ್ ಶೇಪ್ನಾಗ ಮಾಡಿದ್ರೆ ನಮ್ದು ಕುಕೀಸ ಬೇಕ್ ಮಾಡೋಕೆ ರೆಡಿ ಆಯ್ತು. ಈಗ ನಾ ಇಷ್ಟು ಹಿಟ್ಟನ್ನು ಇದೇ ರೀತಿ ರೆಡಿ ಮಾಡಿ ಇಟ್ಕೊಂಡೇನಿ. ಆಮೇಲೆ ನಾವು ಯಾವಾಗಲೂ ಪ್ಲೇಟ್ನಾಗ ಇವನ್ನ ಇಡುವಾಗ ಸ್ವಲ್ಪ ದೂರ ದೂರನೇ ಇಡಬೇಕು, ಯಾಕಂದ್ರೆ ಇವು ಬೇಕ್ ಆದಮೇಲೆ ಸ್ವಲ್ಪ ಸೈಜ್ನಾಗ ದೊಡ್ಡದಾಗ್ತೈತಿ, ಅದಕ್ಕೆ ನಾವು ಅಂಟ್ಕೊಂಡು ಬಿಡ್ತೈತಿ ಹತ್ತಿರ ಇಟ್ಟರೆ. ಅದಕ್ಕೆ ನಾವು ಸ್ವಲ್ಪ ದೂರ ದೂರನೇ ಇಡ್ಬೇಕು ಇದನ್ನು. ಆಮೇಲೆ ನಮ್ಗೆ ಯಾವ ಡ್ರೈ ಫ್ರೂಟ್ಸ್ ಇಷ್ಟನೋ ಆ ಡ್ರೈ ಫ್ರೂಟ್ಸಿಂದ ಈ ರೀತಿ ಡೆಕೋರೇಟ್ ಮಾಡ್ಬೋದು. ಇವನೀಗ ಒಂದು 20 ನಿಮಿಷ ಫ್ರಿಜ್ನಾಗ ಇಟ್ಬಿಡಬೇಕು. ನಾನಿಲ್ಲಿ ಒಂದು ದಪ್ಪ ತಳದ ಪಾತ್ರೆ ತೊಗೊಂಡ ಅದರೊಳಗೆ ಒಂದು ಸ್ಟ್ಯಾಂಡ್ ಇಟ್ಟು ಮುಚ್ಚಳ ಮುಚ್ಚಿ ಲೋ ಫ್ಲೇಮ್ನಾಗನ ಒಂದು 10ರಿಂದ 15 ನಿಮಿಷ ಇದನ್ನು ಪ್ರೀ ಹೀಟ್ ಮಾಡೋಕೆ ಇಟ್ಬಿಡಬೇಕು. ಈಗ ನಾನು ಫ್ರಿಜ್ನಾಗ ಇಟ್ಟು 20 ನಿಮಿಷ ಆಯ್ತು. ಈಗ ನಂದು ಕಡಾಯಿನೂ ಬಿಸಿ ಆಗೈತಿ. ಈಗ ಇದನ್ನು ಕಡಾಯಿ ಒಳಗಿಟ್ಟು ಮುಚ್ಚಳ ಮುಚ್ಚಿ ಲೋ ಫ್ಲೇಮ್ನಾಗ ಒಂದು 12ರಿಂದ 15 ನಿಮಿಷ ಇದನ್ನು ಬೇಕ್ ಮಾಡಿದ್ರೆ ಪರ್ಫೆಕ್ಟ್ ಆದ ಕುಕ್ಕೀಸ ರೆಡಿ ಆದವು. ಭಾಳ ಈಸಿ ಐತಿ ಮಾಡೋದು. ನೋಡಿರಿ, ಈಗ ಮುಟ್ಟಿ ನೋಡ್ಬೇಕಾದ್ರೆ ಕೈಗೆ ಅಂಟ್ಲಿಲ್ಲಪ್ಪ ಅಂತಂದ್ರೆ ಇದು ಬೇಕಾಗೈತಿ ಅಂತ ಅರ್ಥ. ನಾ ಇಷ್ಟು ಕುಕ್ಕೀಸ್ನು ಇದೇ ರೀತಿ ಬೇಕ್ ಮಾಡಿ ತೊಗೊಂಡೇನಿ. ನಾ ಇಲ್ಲೇ ಎಕ್ಸ್ಟ್ರಾ ಆಗಿದ್ದ ಒಂದು ಪ್ಲೇಟಿಗೆ ಇದಕ್ಕೆ ಬಟರ್ ಪೇಪರ್ ಹಾಕಿಲ್ಲ, ಇದಕ್ಕೆ ತುಪ್ಪ ಅಷ್ಟೇ ಸವರಿ ಇಟ್ಟೇನಿ. ಇದು ಎಷ್ಟು ಪರ್ಫೆಕ್ಟಾಗಿ ಬೇಕಾಗೈತೆ ನೋಡ್ರಿ. ಸೊ ಈ ರೀತಿ ನಾವು ಸಿಂಪಲ್ಲಾಗಿ ಮನ್ಯಾಗನ ಹೆಲ್ದಿಯಾಗಿ ಕುಕ್ಕೀಸ್ನ ಮಾಡ್ಕೋಬೋದು. ಹೊರಗಡೆ ಸಿಗೋ ಕುಕ್ಕೀಸ್ನೊಳಗೆ ರಿಫೈನ್ಡ್ ಆಯಿಲ್ ಇಲ್ಲ ಡಾಲ್ಡಾ ಯೂಸ್ ಮಾಡಿರ್ತಾರೆ. ನಾವು ಮನ್ಯಾಗನ ತುಪ್ಪ ಇಲ್ಲ ಬೆಣ್ಣೆನ ಉಪಯೋಗಿಸಿ ಈ ರೀತಿ ಮಾಡ್ಕೋಬೋದು. ನೋಡಿರಿ, ಸೇಮ್ ಹೊರಗಡೆ ಸಿಗೋ ಕುಕ್ಕೀಸ್ ಥರನ ಕ್ರಿಸ್ಪಿ ಆಗಿರ್ತವೆ. ನಾವು ಇವನ್ನ 15ರಿಂದ 20 ದಿನ ಎಲ್ಲ ಒಂದು ತಿಂಗಳವರೆಗೂ ಸ್ಟೋರ್ ಮಾಡಿ ಯೂಸ್ ಮಾಡ್ಬೋದು. ಸೊ ಈ ರೆಸಿಪಿನ ನೀವು ಒಮ್ಮೆ ಟ್ರೈ ಮಾಡಿರಿ, ಹೆಂಗೆ ಅನ್ನಿಸ್ತು ಅಂತ ನಂಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಈ ರೆಸಿಪಿ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನಷ್ಟು ಹೆಚ್ಚಿನ ರೆಸಿಪಿಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. Thank you.